ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಮ್ಮ ರಾಯರು ಕ್ಷಾಮ ಪರಿಹಾರವನ್ನು ಹೇಗೆ ಮಾಡಿದರು ತಿಳ್ಕೊಳ್ಳೋಣ. ಹೀಗೆ ರಾಯರ ದಿನಚರಿ, ರಾಯರ ಮೂಲರಾಮನ ಪೂಜೆ, ರಾಯರ ದಿನಚರಿಗಳು ಯಥಾವತ್ತಾಗಿ ನಡೆಯುತ್ತಿರಲು ಆ ಸಮಯದಲ್ಲಿ ಬಿಸಿ ರಕ್ತದ ವಿಜಯರಾಘವ ಭೂಪಾಲನು ಅಕ್ಕಪಕ್ಕದ ಮಿತ್ರರಾಜನೊಡನೆ ಅಸಭ್ಯವಾಗಿ ನಡೆದಿದ್ದಕ್ಕೆ ಅವರೊಡನೆ ಯುದ್ಧದಲ್ಲಿ ಸೋಲು ಅನುಭವಿಸಬೇಕಾಗಿ ಬರುತ್ತದೆ. ಅವರು ರಾಜ್ಯ ಸಂಪತ್ತೆಲ್ಲ ಕೊಳ್ಳೆ ಹೊಡೆದದ್ದರಿಂದ ರಾಜಭಂಡಾರವೆಲ್ಲ ಬರಿದಾಗಿ ಬಹಳ ಕಷ್ಟಕ್ಕೆ ಗುರಿಯಾಗುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರಯತ್ನದ ಫಲವಾಗಿ ಎಲ್ಲ ರಾಜರುಗಳಿಗೆ ಸಂಧಿ ಏರ್ಪಟ್ಟು ಯುದ್ಧವು ಮುಕ್ತವಾಗುತ್ತದೆ. ಆದರೆ ಆಗ ಆದ ಲೂಟಿಯಿಂದಾಗಿ ದವಸ ಧಾನ್ಯಗಳು, ಸಂಪತ್ತು ಎಲ್ಲ ಪರರ ಪಾಲಾಗುತ್ತೆ. ಅದೇ ಸಮಯಕ್ಕೆ ಪ್ರಕೃತಿ ವಿಕೋಪದಿಂದ ಮಳೆ ಬೆಳೆಗಳಾಗದೆ ತಂಜಾವೂರಿನ ದೇಶಕ್ಕೆ ಭೀಕರ ಕ್ಷಾಮವೂ ತಲೆದೋರುತ್ತದೆ. ವಿಜಯರಾಘವ ನಾಯಕನಾದರೋ ಸ್ವಾಭಾವಿಕವಾಗಿ ಪ್ರಜಾಹಿತೈಷಿಯೂ ಉದಾರಿಯೂ ಆಗಿದ್ದನು. ರಾಜಭಂಡಾರವನ್ನೆಲ್ಲ ವಿನಿಯೋಗಿಸಿ ಪ್ರಜೆಗಳಿಗೆ ಅನುಕೂಲ ಮಾಡಲು ಪ್ರಯತ್ನಪಟ್ಟನು. ದೊಡ್ಡ ರಾಜ್ಯದ ಪ್ರಜೆಗಳಿಗೆ ಅದು ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಹಿರಿಯರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಹಾಮಹಿಮ ಮಹಿಮರು ಹೇಳಿ ಯುದ್ಧ ಕಾಲದಲ್ಲಿ ಸಂಧಿಯಾಗಲು ಕಾರಣರಾದ ಅವರಿಗೆ ಶರಣು ಹೋದಲ್ಲಿ ಈ ಸಮಸ್ಯೆ ಖಂಡಿತ ಪರಿಹಾರವಾಗುವುದೆಂದು ತಿಳಿದು ರಾಜನು ರಾಯರ ಬಳಿ ಹೋದನು. ಜೊತೆಗೆ ತನ್ನ ಹಿರಿಯರ ಮಾರ್ಗದರ್ಶನವಿದ್ದರೆ ಈ ಪರಿಸ್ಥಿತಿ ಬರಲಿಲ್ಲ ಎಂಬ ಅರಿವು ಕೂಡ ಅವನಿಗಾಯಿತು. ಕೊನೆಗೆ ಹಿತಚಿಂತಕರ ಆದೇಶದ ಮೇರೆಗೆ ಕುಂಭಕೋಣಕ್ಕೆ ಕುಲಗುರುಗಳಾದ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಬಿದ್ದು ಕಣ್ಣೀರು ಸುರಿಸಿ ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡಬೇಕೆಂದು ಶರಣು ಹೋದನು. ಗುರುಗಳು ಕ್ಷಣಕಾಲ ಧ್ಯಾನಮಗ್ನರಾದರು. ಕ್ಷಾಮದ ಭೀಕರತೆ ಬೇಗನೆ ಮುಗಿಯುವಂತೆ ಕಾಣಲಿಲ್ಲ. ತಂಜಾವೂರಿಗೆ ಬಂದು ಪರಿಸ್ಥಿತಿ ಪರಿಶೀಲಿಸುತ್ತೇವೆ ಎಂದು ಕುಂಭಕೋಣದಿಂದ ಮಹಾಸಂಸ್ಥಾನದ ಪರಿವಾರ ಸಹಿತರಾಗಿ ಹೊರಟೇ ಬಿಟ್ಟರು ನಮ್ಮ ರಾಯರು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪೂರ್ವಾಶ್ರಮದಲ್ಲಿಯೇ ಮಂತ್ರಸಿದ್ಧಿಯಾಗಿತ್ತು. ಅದನ್ನು ಸ್ವಾರ್ಥಕ್ಕಾಗಿ ಅವರು ಎಂದಿಗೂ ಬಳಸಿದವರಲ್ಲ. ಈಗ ಜನರ ಯೋಗಕ್ಷೇಮಕ್ಕಾಗಿ ಉಪಯೋಗಿಸಲು ನಿಶ್ಚಯಿಸಿದರು. ಜ್ಞಾನಿಗಳಿಗೆ ಸಾಮಾನ್ಯ ವಿಚಾರ, ಸಾಮಾನ್ಯ ಜನರಿಗದು ಪವಾಡವಾಗಿ ಕಾಣುತ್ತದೆ ಅಲ್ಲವೇ? ಆದ್ದರಿಂದ ಜ್ಞಾನಿಗಳು ಮಹಿಮೆಯನ್ನು ತೋರಲು ಇಷ್ಟಪಡುವುದಿಲ್ಲ. ದೇವರ ಇರುವಿಕೆ, ಧರ್ಮದಲ್ಲಿ ನಂಬಿಕೆ, ವೇದಗಳ ಮಹತ್ವ ತೋರಿಸಿ ಜನರಲ್ಲಿ ಆಸ್ತಿಕ ಭಾವನೆಯನ್ನು ಮೂಡಿಸಿ ಧಾರ್ಮಿಕ ಪ್ರಜ್ಞೆ ಉಂಟು ಮಾಡಲು ಒಮ್ಮೊಮ್ಮೆ ಅಮಾನುಷವಾದ ಮಹಿಮೆಯನ್ನು ಅನಿವಾರ್ಯವಾಗಿ ತೋರಬೇಕಾಗುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮರುದಿನ ಮಠದಲ್ಲಿದ್ದ ಧನಧಾನ್ಯ ಸಂಪತ್ತಿನೊಡನೆ ಕುಂಭಕೋಣಕ್ಕೆ ಧಾವಿಸುತ್ತಾರೆ. ತಾವು ತಂದಿದ್ದ ಎಲ್ಲ ದವಸ ಧಾನ್ಯವನ್ನು ವಿನಿಯೋಗ ಮಾಡುವಂತೆ ರಾಜನಿಗೆ ಆದೇಶವನ್ನು ಮಾಡುತ್ತಾರೆ. ಅವರ ಉದಾರ ಸ್ವಭಾವವನ್ನು ಕಂಡ ಆ ರಾಜ ಮತ್ತು ಪ್ರಜೆಗಳು ಅವರನ್ನು ದೇವರು ಎಂದೇ ಭಾವಿಸುತ್ತಾರೆ. ನಿಜವಾಗಿಯೂ ದೇವರೇ ತಾನೇ? ಮರುದಿನ ರಾಜನ ಧಾನ್ಯಾಗಾರಕ್ಕೆ ಹೋಗಿ ಪರಿಶೀಲನೆ ಮಾಡಿದರು. ಪರಮಕರುಣಾಳುಗಳಾದ ಗುರುಗಳು ರಾಜನ ಧಾನ್ಯಾಗಾರದಲ್ಲಿ ಶ್ರೀರಾಮಬೀಜಾಕ್ಷರವನ್ನು ಬರೆದು ಅಲ್ಲಿಯೇ ಮೂರು ದಿವಸ ಉಪವಾಸ ಕುಳಿತು ಧ್ಯಾನಾಸಕ್ತರಾದರು. ನಾಲ್ಕನೆಯ ದಿವಸ ರವಿ ಉದಯವಾಗುತ್ತಿದ್ದಂತೆ ಅಲ್ಲಿ ಮಹಾ ಅದ್ಭುತವೇ ನಡೆದು ಹೋಗಿದೆ. ಆ ಧಾನ್ಯಾಗಾರದಲ್ಲಿ ಸಮಸ್ತ ಧಾನ್ಯಗಳು ತುಂಬಿ ಅಕ್ಷಯವಾಗಿ ತುಳುಕುತ್ತಿವೆ. ಈ ಧಾನ್ಯರಾಶಿಗಳನ್ನು ನೋಡಿದ ಪ್ರಜೆಗಳು, ರಾಜರು ಆನಂದ ಆನಂದಕ್ಕೆ ಪಾರವೇ ಇರಲಿಲ್ಲ. ಶ್ರೀ ರಾಘವೇಂದ್ರರನ್ನು ಕುರಿತು ಜಯ ಜಯ ಶ್ರೀ ರಾಘವೇಂದ್ರ, ರಾಘವೇಂದ್ರ ಮಹಾಪ್ರಭುಗಳಿಗೆ ಜಯವಾಗಲಿ ಎಂದು ಘೋಷವಾಕ್ಯಗಳನ್ನು ಕೂಗುತ್ತಿದ್ದರು. ಈ ರೀತಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸುಭಿಕ್ಷವನ್ನುಂಟು ಮಾಡಿ ಕ್ಷಾಮವನ್ನು ಪರಿಹರಿಸಿ ಮಳೆ ಬೆಳೆಗಳು ಮೊದಲಿನಂತೆ ಆಗುವವರೆಗೂ ಈ ಧಾನ್ಯಗಳು ಅಕ್ಷಯವಾಗಿ ತುಂಬು ತುಳುಕುವಂತೆ ಹರಸಿ ಆಶೀರ್ವಾದ ಮಾಡಿ ಹೊರಟು ಹೋದರು. ರಾಜನು ರಾಯರ ಬಳಿ ಬಂದು, ಪೂಜ್ಯರೇ, ನಿಮ್ಮ ಅನುಗ್ರಹದಿಂದ ನಾನು ಮತ್ತು ನಮ್ಮ ಪ್ರಜೆಗಳು ಬದುಕಿದೆವು ಎಂದು ಉದ್ಧರಿಸಲು ರಾಯರು, ಇದೆಲ್ಲ ಶ್ರೀಹರಿಯ ಅನುಗ್ರಹವೇ ಹೊರತು ನಮ್ಮದೇನೂ ಇಲ್ಲ. ಕ್ಷಾಮ ಪರಿಹಾರವಾದಾಗ ವೇದಮಂತ್ರ ಜಪಹೋಮಾದಿಗಳನ್ನು ಏರ್ಪಡಿಸು ಎಂದು ರಾಜನಿಗೆ ರಾಘವೇಂದ್ರ ಸ್ವಾಮಿಗಳು ಅಪ್ಪಣೆ ಮಾಡಿದರು. ಶ್ರೀಗಳ ನೇತೃತ್ವದಲ್ಲಿ ಒಂದು ತಿಂಗಳ ಕಾಲ ಜಪ ಹೋಮಾದಿಗಳನ್ನು ಮಾಡಿಸುತ್ತಿರಲು ಗುರುಗಳು ಸ್ವತಃ ತಾವೂ ಮಂತ್ರಪುನಶ್ಚರಣೆ ಮಾಡುತ್ತಾ ಅನುಷ್ಠಾನ ಮಾಡಿ ರಾಜ್ಯದಲ್ಲೆಲ್ಲ ಉತ್ತಮ ಬೆಳೆ ಬಿದ್ದು ನದಿಗಳು ತುಂಬಿ ತುಳುಕತೊಡಗಿದವು. ಪ್ರಜೆಗಳು ಮೊದಲಿನಂತೆ ಧಾನ್ಯಗಳನ್ನು ಬೆಳೆದು ನೆಮ್ಮದಿ ಕಂಡರು. ಇಷ್ಟು ಅನುಗ್ರಹ ಮಾಡಿದ ರಾಘವೇಂದ್ರ ಸ್ವಾಮಿಗಳಿಗೆ ಹೇಗೆ ಕೃತಜ್ಞತೆ ಸಮರ್ಪಿ ಸಮರ್ಪಿಸಬೇಕೋ ತಿಳಿಯದಾಯಿತು ರಾಜನಿಗೆ. ಪ್ರಾತಃ ಕಾಲದಲ್ಲಿ ರಾಯರು ನಿತ್ಯದಂತೆ ಹೋಮ ಕಾರ್ಯಕ್ರಮವನ್ನು ತಿಲಕಿಸುತ್ತಿದ್ದಾಗ ಅವರಿಗೆ ವಿಜಯನಗರದ ಅರಸು ಕೊಟ್ಟಿದ್ದ ಅತ್ಯುತ್ತಮವಾಗಿರುವ ರತ್ನಾಹಾರವನ್ನು ಕಾಣಿಕೆಯಾಗಿ ರಾಜನು ಅರ್ಪಿಸಿದನು. ತಾವಾದರೂ ವಿರಕ್ತರಾದ ಸನ್ಯಾಸಿಯಾದ್ದರಿಂದ ಅದನ್ನು ಅಗ್ನಿಪುರುಷ ದೇವರಿಗೇ ಅರ್ಪಿತವಾಗಲೆಂದು ರಾಯರು ಹೋಮಾಗ್ನಿಯಲ್ಲಿ ಹಾಕಿಬಿಟ್ಟರು. ಇದೇ ಅಲ್ಲವೇ ಸ್ನೇಹಿತರೆ ಒಬ್ಬ ವ್ಯಕ್ತಿಯ ನಿಸ್ಪೃಹತೆ, ನಿಸ್ವಾರ್ಥ? ಆಗ ಅವಾಕ್ಕಾದ ರಾಜನು ಮನಸ್ಸಿಗೆ ಖೇದ ವ್ಯಕ್ತಪಡಿಸುತ್ತಿರುವುದನ್ನು ನೋಡಿದರು. ಮರುದಿನ ಯಥಾರೀತಿ ಹೈನಿಕ ಮುಗಿಸಿ ರಾಜನನ್ನು ಹೋಮಕುಂಡದ ಹತ್ತಿರ ಕರೆಸಿ ಅಗ್ನಿ ಅಂತರ್ಗತ ಪರಶುರಾಮ ದೇವನನ್ನು ಪ್ರಾರ್ಥಿಸಿ ಆ ರತ್ನಾಹಾರವನ್ನು ಪುನಃ ಅಗ್ನಿಯಿಂದ ತೆಗೆದು, ರಾಜ, ನಿನಗೂ ನಿನ್ನ ಪ್ರಜೆಗಳಿಗೂ ಇನ್ನು ಮೇಲೆ ಯಾವ ಭಯವೂ ಇಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಎಂದು ರತ್ನಾಹಾರವನ್ನು ರಾಜನ ಕೊರಳಿಗೆ ಹಾಕಿದರು. ಇಮ್ಮಡಿಯಾಗಿ ಹೊಳೆಯುತ್ತಿರುವ ಹಾರವನ್ನು ನೋಡಿ ಈ ಪವಾಡಕ್ಕೆ ಬೆರಗಾದ ರಾಜನು ಶ್ರೀಗಳವರು ಮಾಡಿದ ಅನುಗ್ರಹಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಬೇಕೋ ತಿಳಿಯದಾಗಿದೆ. ತನ್ನ ಸರ್ವಸ್ವವನ್ನು ಶ್ರೀಗಳ ಚರಣಾರವಿಂದಕ್ಕೆ ಅರ್ಪಿಸಿ ದಾಸಾನುದಾಸನಾದನು. ಆಗ ಅವನು ಕೊಟ್ಟ ಮಾನ್ಯಗಳು ಈಗಲೂ ಶ್ರೀಮಠದ ಸಮೀಪದಲ್ಲಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ರಾಯರು ಕ್ಷಾಮ ಪರಿಹಾರವನ್ನು ಹೇಗೆ ಮಾಡಿದರು, ಅಗ್ನಿಗರ್ಪಿಸಿದ ರತ್ನಾಹಾರವನ್ನು ಮತ್ತೆ ಹೇಗೆ ತೆಗೆದರು? ಇದೇ ಅಲ್ವಾ ನಮ್ಮ ರಾಯರ ಪವಾಡ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.